ಅರೆ ಇಸ್ಕಿ ಮಾಕ ಕ್ಯಾ ಬೇ ಕುತ್ತೆ ಉಡಾಳ್ ಕುತ್ತೆ. ಅಲ್ರಿ ಭಯ್ಯ, ಒಂದ್ ಹೆಣ್ಣು ಬಿ ನಾಯಿ ನೋಡಿದ್ರ ಅದಕ್ಕ 108 ನಾಯಿ ಬಿ ಗಂಟು ಬೀಳ್ತಿದಾವ್. ಅರೇ ಭಯ್ಯ, ಅದು ನಮಗೆ ಗಂಟು ಬಿದ್ದಿದಾವ್, ನಮ್ದು ಲುಂಗಿ ಬಿ ಜಗ್ತಿದಾವ್. ಅರೇ ಭಯ್ಯ, ನಮ್ದು ಲುಂಗಿ ಬಾಳ್ ಗಟ್ಟಿ ಕಟ್ಟಿದಾವ್, ಎತ್ತಿಂದು ಮುಗ್ದಾನ್ ಬಿ ಕಟ್ಟಿದಾವ್, ಮುಗ್ದಾನ್ ಬಿ ಭಾರಿ ಐತ್ ಭಯ್ಯ. ಅರೇ ಭಯ್ಯ, ಚೋಕ್ರಿ ಏನ್ ಮಾಡಾಕತ್ತಿದಾವ ಇವು? ಓ ಭಯ್ಯ, ಅರೇ ಚೋಕ್ರಿ ಸಲಾಮ್ ಮಾಡ್ತಿದಾವ್, ಸಲಾಮ್ ಸಲಾಮ್.
ಎಲ್ಲ ಮಾರಾಯ, ಅವನವನ್ ನಿನಗ ನಾಯ ಗಂಡು ಬಿದ್ದಿದ್ರ ಅವನವನ ಕನ್ನಡ ಸಾಲಿ ಸಂಧಿ ಅತ್ತಾಗ ನವನಗರ ಮಲಾಮನಗರ ಅವನವನ ಇದಿದ್ದಿದ್ದೆಲ್ಲ ಹೈಸ್ಕೂಲ್ ಸಾಲಿ ಮೂಲಿ ಅತ್ತಾಗ ಇದು ಮಾಬೂಸ್ವಾಮಿ ಅತ್ತಾಗ ಸುಡುಗಾಡ ಹಾದಿ ಇದ್ದಿದ್ದಿಲ್ಲ ನಾವು ಮಾರಾಯ. ಅವನವನ ಜೀವನದಾಗ ಎಂದರ ಒಂದಿನ ಹಣ ತಿನ್ಬೇಕಂದ್ರ ಅದಕ್ಕೂ ಕಲ್ಲಾಕಿದೆಲ್ಲೋ ಮಾರಾಯ.
ಓ ಭಯ್ಯ, ನಿದ್ದಿ ಬಿ ಮಾಡ್ತಿದಾವ್, ನಾವು ನಮಸ್ಕಾರ ಬಿ ಮಾಡ್ತಿದಾವ್.
ನಮಸ್ಕಾರಪ್ಪ. ಅವನವನ್ ನನ್ನಿಂದ ನಿನಗೆ ಏನಾಗಬೇಕಾಗಿತ್ತು ಅಂದಂಗ ನಿನ್ನ ನಾಮಧೇಯ ಏನಪ್ಪ?
ಅರೇ ಭಯ್ಯ, ನಮ್ದು ಹೆಸರು ಕೇಳ್ತಾವ್.
ಹೌದು, ಮತ್ ನಿಮ್ದ ಹೆಸರು ಕೇಳಾಗ್ತಿದ್ದೆವು.
ಅರೇ ನಮ್ದು ಹೆಸರು ಕೇಳಿದ್ರೆ ನಾವು ಹೇಳ್ತಿದಾವ್.
ಏ ಹೇಳ್ಬೇಡ ಮಾರೇ, ಅವನವನ್ ಮಂದಿ ಅದಾರು ಹೇಳ.
ಅರೇ ನಮ್ದು ಹೆಸರು ಹೇಳ್ತಿದಾವ್.
ಏ ಹೆಸರ ಹೇಳು ಮಾರೇ, ಹೇಳ್ಬೇಡ.
ಅರೇ ಭಯ್ಯ, ನಮ್ದು ಹೆಸರು ಕಾಸಿಮ್ದು ಸಾಹೇಬ್ ಐತಿ.
ಆ ಕಾಸಿಂ ಸಾಹೇಬ್
ನಮ್ದು ಊರ ಕಡಬಲದು ಗಟ್ಟಿ
ಕಡಿಬಿನ್ ತಟ್ಟಿ.
ಅಲ್ಲ ಉಂಡಿ ಬುಟ್ಟಿ ಮಂಗೆಣದು ಮಗನೇ.
ಅವನವನ ಅಲ್ಲೋ ಮರೆ, ಚಂದಂಗ ಹೆಸರು ಇಟ್ಕೊಳಕ್ ಆಗಂಗಿಲ್ಲ. ಅವನವನ್ ಕಡಿಮಿನ್ ತಟ್ಟೆ ಅಂತ್ರಿ ಇವಂದ
ಅರೇ ಮಗನೇ, ಕಡಬಲದು ಕಟ್ಟಿ ಐತಿ.
ಕಡಬಲ್ ಗಟ್ಟಿ ಹಿಂಗ್ ಬಿಡಿಸಿ ಹೇಳಟ.
ಆ ನಮ್ದು ಅಡ್ಡ ಹೆಸರು ಕೇಳಿರ್ಕ್ಯಾ?
ಏನಪ್ಪ ನಿಮ್ಮ ಅಡ್ರೆಸ್ರ?
ಅರೇ ನಮ್ದು ಪೂರಾ ಮೂರಾದು ಬಟ್ಟೆ ಐತಿ.
ಮೂರಾ ಬಟ್ಟಿ ಅಂದಂಗ ನಿಮ್ ತಾಲೂಕ ನಿಮ್ ಜಿಲ್ಲಾ
ಅರೆ ನಮ್ದು ತಾಲೂಕುದು ಜಿಲ್ಲಾದು ತೀರಾ ಬಾಳ್ ಭಾರಿ ಇದಾವ್.
ಏನಪ್ಪಾ ಅಂತದ?
ಅರೆ ನಮ್ದು ತಾಲೂಕ ಜಿಲ್ಲಾ ಹೆಂಗಿದಾವ್ ಗೊತ್ತದಾವ್?
ಹೆಂಗದಾವು?
ಅರೆ ನಮ್ದು ತಾಲೂಕ್ ಗೆಡ್ಡಿಗ್ಯಾವ್ ಮುಕ್ಕಳಿ ಪಾವು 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 ಪಾವು.
ಅವನವನ ಅವನವನು ಎಲ್ಲಿಂತ್ರ ಬರ್ತೀವೋ ಮಾರೆ ನೀನು, ನಿನ್ನ ಭಾಷೆ ಏನು? ಅವನವನು ಕನ್ನಡದಾಗರ ಮಾತಾಡ, ಇಲ್ಲ ನಿಮ್ ಸಾಬೂರ್ ಭಾಷೆದಾಗರ ಮಾತಾಡು, ಒಂದನ್ಯಾಗ ಮಾತಾಡು ಮಾರಾಯ.
ಮಗನೇ ಎಲ್ಲಾ ಬಿ ಮಾತಾಡ್ತಿದಾವ್.
ಅಂದ್ರ ನೀ ಮಾಡೋ ಕೆಲಸ ಎಲ್ಲ ಮೂರ ಬಟ್ಟೆ ಅನ್ನಂಗಾತ ಬಿಡಪ್ಪ.
ನಕೋ ಚೋಡ್ರಿ ಭಯ್ಯ.
ಹೌದ್ ಮತ್ತ ಅವ್ರು ಸೇಬು ಹಣ್ಣು ತಿನ್ಬೇಕಂತ ಮಾಡಿದ್ರು ನೀ ಬಂದ ಅಡ್ಡಿ ಆದಿಲ್ಲ ಅದಕ್ಕೂ.
ಹ್ಞೂ ಮತ್ತೆ ಅರೆ ಚೋಕ್ರಿ,
ಹಾ ಹೇಳ ಚೋಕ್ರ. ಸರಿಲೆ ಸರಿಲೆ ಮುಲ್ಲಾ ಸಲಾಮ್ ಅಲೈಕುಮ್.
ಅರೆ ಚೋಕ್ರಿ,
ಅದ ಏನ ಅಂತಾರ ತಡಿ.
ಅರೆ ನಿಮ್ದು ಶೇವನ್ ಮಾರ್ತಿದಾವ್,
ತಾವು ತಿನ್ಬೇಕಂತಿದ
ಅದಕ್ಕ ಬಂದಿದಾವ್,
ಎಲ್ಲ ಮಗನ ಅವನವನು ಏನ್ ಗಂಟೆ ಬಿದ್ದೀಯೋ ಮರೆಯ
ಯಾಕ ತ್ರಾಸ ಬಿ ಆಗ್ತಿದಾವ್ ಮಗನೇ.
ಮಗನ.
ಲೇ ಆಯ.
ಅರೇ ಭಯ್ಯ, ನಾವು ನಿಮ್ದು ಹೆಸರು ಬಿ ಕೇಳ್ತಿದಾವ್, ಹೆಸರು.
ನನ್ನ ಹೆಸರ ಅಲ್ಲ ಮರ, ಏನ್ ಗಂಟು ಬಿದ್ದಿ ನೀನ?
ಹಾ
ನನ್ನ ಹೆಸರ ರಂಗು ಅಂತೇಳಿ.
ಅರೆ ಮಂಗು ಐತಿ ಮಂಗು.
ಏ ಮಂಗು ಅಲ್ಲೋ ಮಂಗ್ಯನ ಮಗನ, ರಂಗು ರಂಗು
ಅರೆ ಮಂಜಂದು ಮಗನೇ ರಂಗಪ್ಪ ಐತಿ.
ಅಲ್ಲ. ಮೆಟ್ಟಿನ ಎಮ್ಮಿ ಕೈ ಲಕ್ಷ್ಮಿ ಐತಿ, ಲಕ್ಷ್ಮಿ.
ಅರೇ ಮಂಜಂದು ಮಗನ ಮೇಸಾಕ್ ಹೋಗ್ತಿರಿಕ್ಯಾ?
ಅದಕ್ಕಂತೇಳಿ ಲಕ್ಷ್ಮಿ ಅದಾನ, ನಾ ಇಲ್ಲ.
ನಿಧಾನ ನಿಧಾನ.
ಲೇ ಅವಾಗ ಯಾಕೆ ಸಿಟ್ಟಿ ಬರ್ರಾಕತ್ತಿ? ನಾ ಎದಕ್ ಬಂದೇನಿ ಹೇಳು?
ಸೇಬೋನ್ ಮರಕ
ಮಾರಾಕ್ ಬಂದೇನಿ. ನಿನಗೂ ಕೊಡ್ಬೇಕ್ ನಾ, ಅವಗೂ ಕೊಡ್ಬೇಕು. ಇದ್ರಾಗ ಇಬ್ರು ಜಗಳ ಮಾಡಬೇಡ್ರಿ, ಸುಮ್ಮಿರಿ. ಮತ್ತೆ ನಿಮಗೇನಾದ್ರೂ ಹಣ್ಣು ಬೇಕೇನ್ರಿ?
ಅರೇ ಮತ್ ನಮಗೂ ಒಂದು ಶೇವನ್ನು ಕೊಡಲ್ಲ ಮತ್ತೆ ಚೋಕ್ರಿ.
ಒಂದ ಹಣ ಬೇಕನಪ್ಪ.
ಅವು ಒಂದ್ ನಿನಗೆ ಎರಡೆರಡು ಬೇಕಾ?
ಅವನವನ ಬುಟ್ಟಿನ ಒಯ್ಯಂಕ ಅಂತೀಯಲ್ಲೋ ಮಗನ. ನೋಡ್ಲಿ ಹುಡುಗಿ, ಮೊದಲು ವ್ಯಾಪಾರ ಮಾಡಕ್ ಬಂದವನ ಅವನವನ ಎಮ್ಮೆ ಸಾಲ ಮುಂದಿಂದ 6 ಎಕರೆ ಆದ್ರ ಚಿಂತಿಲ್ಲ. ನೀನು ಬುಟ್ಟಾಗಿದ್ದಿದ್ದು ಒಟ್ಟು ಹಣ ಈ ರಂಗಗ ಬೇಕು, ಈ ರಂಗಗ.
ಅರೆ ಅವ್ರದ್ದು ಹೊಲ್ದಾಗ ಬರೀ ಹೊನ್ನಿ ಕುಕ್ವಿ ಇಗಳಿ ಇದಾವ್, ನೀನು ಕಿತ್ತು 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 ಕುಂದ್ರದು ಬೇಕಾಗತ್ತೈತಿ. ಅರೆ ಚೋಕ್ರಿ,
ಅಲ್ಲ ತಡೆ ತಡೆ ತಡೆ, ಏನದ ಕಿತ್ತದು?
ಏ ಹೊನ್ನಿದು ಕೊಕ್ಕ ಇಗಳಿದು ಗಡ್ಡಿ.
ಏನಂತ ನಾವ?
ಏ ನಾ ಅನ್ನೋದು ನಿನಗೆ ತಿಳಿದುಲಿಕ್ಯಾ?
ಕಳೆ ತೆಗ್ಯಾಕ ಬಾ, ಕಳೆ
ವಾ ಬರ್ತೀರೇನ ಕಿತ್ತಾಕ?
ಕಿತ್ತಾಕ ನೀವು ಇಗಳಿ ಬಿ ಕಿತ್ತಿಲ್ಲ.
ಏನಂತಾನ?
ಶೆಡ್ಡಿ ಬಾ ಶೆಡ್ಡಿಗೆ.
ನೀ ಇಗಳಿ ಅತಿ ಕೇಳಾಕಿ ಅಲ್ಲಿ ನೀ ಹಿಂಗ ಡೆಣಸ್ ಬಿ ಅಷ್ಟ ಮಾಡಾಕಿ ನೀ.
ನಾ ರೆಡಿ ಎಲ್ಲದಕ್ಕೂ ಮಿಕ್ಕಿದ ಗಡಿ ಇದನ್ನ.
ಹೌದು, ಮಿಕ್ಕಿ ಬಂದಿದಾವ್.
ಮತ್ ಇದು ಸೀಸನ್ ಮುಗಿದ್ಮೇಲೆ ಹೊಲಕ್ ಸಿಂಗ ಕಿತ್ತಾಕ ಹೋಗಿ ನಾವು ಇನ್ನ.
ಹಾ ಕೇಳ್ತಾವ ಕೇಳ್ತಾವ.
ಏ ವಲ್ಲಪ್ಪ, ನೀನ ನಿಮ್ ಕರ್ಕೊಂಡ್ ಹೋಗ್ ನಿಮ್ ಹುಡುಗಿನ. ಎಲ್ಲಿ ಬೇಕಲ್ಲ ಬರಾಕ್ ನನ್ನೇನು ಮುರ್ರ ಬಿಟ್ಟವ ಮಾಡಿ ಏನು? ಇವ್ರ ಇಬ್ರಾದ್ರೂ ಓಕೆ, ಮೂರನೇದಾವ್ ನೀ ಅದಕ್ಲೆ ಸುಮ್ ನಿಂದ್ರ.
ಹಾ ನಾವ ಇಲ್ಲಿ ಹೊಯ್ಕೊಳಕತ್ತೀವ್, ನೀ ಏನ್ ಮಾಡವಪ್ಪ ಇಲ್ಲಿ ಕೂಡ್ಸಲೆ?
ಅರೆ ಕಾಕ ಮನೆಗೆ ನಡಿ ಮನೆಗೆ.
ಈಗ ಇಬ್ರಿಗೂ ಸವಣ್ಣ ಕೊಡ್ತೀನಿ, ತಲೆ ಕೆಡಿಸ್ಕೋಬೇಡ್ರಿ.
ಏ ರೇ ಚೋಕ್ರಿ,
ಹಾ
ನೀ ಕೊಡ್ತೀನಿ ಅಂದ್ರೆ ಯಾರು ಬಿಡ್ತಾರೆ ಹೇಳ?
ನಮ್ದು ಅರೆ ಚೋಕ್ರಿ ಚೋಕ್ರಿ, ನಮ್ದು ಹೆಸರಿಂದು ರೊಕ್ಕ ಎಲ್ಲ ನಿಮ್ಗ ಕೊಡ್ತಾವ, ನಮ್ಗೆ ಯಾಡ ಹಣ್ಣು ಕೊಟ್ಟು ಬಿಡು, ಯಾಡೇ ಯಾಡೇ.
ಹಾ ತಡಿ, ಅವೇನ ಹೇಳಾಕತ್ತಾನ ತಡಿ. ಹಾ
ಅವನವನು ಅವ್ ಮಾರಿದ ಹೆಸರಿನ ರೊಕ್ಕ 70 ರೂಪಾಯಿ. ಅವನವನು ಎಮ್ಮೆ ಸಲಕ ಅವ ಅಶೋಕನ ಕೊಡಕ ಆಗಿ ನೀಗಿಲ್ಲ, ಇವಂಗ 70 ರೂಪಾಯಿ ಕೊಡ್ತಾನಂತ ಇವ ಹೆಸರು ಮಾಡಿದ್ನ.
ಎದಕ್ಕ ಕಚ್ಚಾಡಕತ್ತೀರಿ? ಈಗ ನಿನಗೂ ಬೇಕು ಸೇಬೋನು, ನಿನಗೂ ಬೇಕು ಸೇಬೋನು,
ಮತ್ತೊಂದೇ ಒಂದೇ
ಹೌದು.
ಇಬ್ಬರಿಗೂ ಸಮಾನ ಕೊಡ್ತೀನಿ.
ಸವಣ್ಣಂಗೆ ಕೊಡ್ತಿರಿಕೆ?
ಇಬ್ರಿಗೂ ಎರಡೆರಡ ಕೊಡ್ತೀನಿ ತಗೋ.
ಎರಡ ಸಾಕು, ಮತ್ತು ಮೂರು ತಗೊಂಡು ಏನು ಮಾಡೋಣ ನಾವು?
ಇವನು ಪಿಂಡ್ರಿ ಮಗನ ಇದ್ದಂಗ ಅದಾನ.
ಮತ್ತು ಪಿಂಡ್ರಿ ಮಕ್ಳು ಇದ್ದಾಗ
ಅಲ್ಲ ಕೇಳಿಲ್ಲ, ಮೂರ್ ಮೂರ್ ಅಲ್ಲಿ
ಹೌದು, ಎರಡು ಎರಡು ಮೂರು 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 ಬೇಡ, ಎರಡು ಸಾಕು.
ಎರಡ ಸಾಕೋದಿಲ್ಲ.
ಎರಡು ಸಾಕು.
ಹಂಗಾರ ತಿಂಡಿದ್ರ ಕರೆ ಕರೆ ಈ 2000 ರೂಪಾಯಿ ನೋಡ್ ತೆಗಿ.
2000 ನೋಟ. ಏ ಪಾಕೆಟ್ದು ಅಲ್ಲಿ ಬಿದ್ದು ಬಿಟ್ಟಿದಾವ.
ಇವ ಪುಗಶೆಟ್ಟಿ ಬಾರಸಾವ ಇವ.
ಏ ಪುಗುಶೆಟ್ಟಿ ನೈರೇ, ಎಲ್ಲ ಎಲ್ಲ ಇದಾವ.
ಎಲ್ಲದವ.
ಹಾ
ಹಂಗಾರ ಬ್ಯಾಡ, 2000 ತೆಗಿಯೋದನ.
ಹಾ
ನೀ 20 ರೂಪಾಯಿ ಕೊಡು, ನೀ 20 ರೂಪಾಯಿ ಕೊಡು.
ಅರೇ 20 ರೂಪಾಯಿ.
ಮೈಬೂಬಯ್ಯ ನಾಷ್ಟಾ ಫ್ರೀ ಮುಂಜಾನೆ ಲೋಕಾಪುರದಾಗ.
ಹಾ ಏ ನಾ
ಸೋಬಾಕನ ಅಂಗಡಿ ಫ್ರೀ ಐತಿ, ಬಾ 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 ಬಾ, ಬಿಡ ಬಿಡ ಬಾ.
ಏ 20 ರೂಪಾಯಿದಾಗ ಏನ್ ಬರ್ತೈತಿ?
ಏ
ಅವನವನು ಸೋಬಾಕನ ಅಂಗಡಿಯಾಗ ಮಸಾಲ್ ರೈಸ, ಎಗ್ ರೈಸ್ ಎಲ್ಲ ಬರ್ತೈತಿ.
ತಡಿ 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 ತಡಿ.
ಏ ಏ ಚೋಕ್ರಿ,
ಇನ್ಯಾಗ ಏನಂದಿವ? ಪ್ಯಾಕೆಟ್ ಬಿಟ್ಟು ಬಂದಿನಿ ಅಂದಿ.
ಏ 200ದ್ದು ಬಿಟ್ಟು ಬಂದಿದಾವ, 100ದ್ದು ತಗೊಂಡ್ ಬಂದಿದಾವ.
ಹಾ.
ಅವನವನು
2000ದ್ದು ಬ್ಯಾರೆ ಪಾಕೆಟ್, 200ದ್ದು ಬ್ಯಾರೆ ಪಾಕೆಟ್, 500 ಬ್ಯಾರೆ, ಎಲ್ಲ ನಮ್ಗೆ ಬ್ಯಾರೆ ಬೇರೆ ವೆರೈಟಿ ವೆರೈಟಿ.
ಅಲ್ಲ, ಬಂಡಿ ಹೊಟ್ಟರ ಅವ ಶಿವೆ ಅದಲ್ಲ, MLA ಶಿವೆ, ಅವನಂತಲ್ಲಿ ತುಡುಗ್ ಮಾಡಿ ಇಸ್ಕೊಂಬಂದಾನ ಈ ಮಗ.
ನಾವು ಎಲ್ಲ ಒಂದ್ರ ನಕೊ ನಕೊಂಡು ಮಂಗ್ಯಂದು ಮಗ ಸುಳ್ಳು ಹೇಳ್ತಾವ.
ಹೇ ಪ್ರಭು ಹರಿರಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್, ಏ ಕ್ಯಾವ ಇವ ಹೇಳಕತ್ತಿದ್ ನಿಜಾನ?
ಹೌದು, ಕರಿಯಮ್ಮನ ಗುಡಿ ಮುಂದೆ ಕಣ್ಣಾರ ನಾಲ ಕ್ಯಾಂಟರ್ ಬುಡ್ಡಿ ಅದಲ್ಲ, ಅವ್ ನೋಡ್ಯಾನ.
ಅರೆ ನಿನಗೆ ಏನ್ ತಿಳ್ತೈತಿ ಅದನ್ನು ಮಾಡು ಚೌಕ್ರಿ.
ಈಗ ಹೋಗ್ಲಿ ಬಿಡ, ನಾ ಏನ್ ಮಾಡ್ಬೇಕು? ಅಲ್ಲ, ನೀ ಏನ್ 100 ರೂಪಾಯಿ ಕೊಟ್ಟಾಗ ಮಾಡುವ, ತುರ್ಕೊಂಡೆಲ್ಲ ಕೊಡವನು.
ಏ ಅಲ್ಲಿ ನೀನು ಬುಟ್ಟಿ ಒಳಗ್
ಏ ಇಲ್ಲ ಇಲ್ಲ, ಇಲ್ಲಿ ಸುಳ್ಳು ಹೇಳ್ತಾನ ಮಗ ಇವ.
ಕೊಟ್ಟಿದಾವ ನೀ ನೋಡಪ್ಪ, ನಾವು ರೊಕ್ಕ ಕೊಟ್ಟಿದಾವ್ ನೋಡಿದ್ರೆ?
ಇಲ್ಲ, ನೀ ಪುಗ್ಸಟ್ಟಿ ಬಾರಿಸ್ತಿ ರೊಕ್ಕ ಕೊಡು.
ಅವ ಯಾವಾಗಿದ್ರು ಪುಕ್ಸಟ್ಟಿನ ಅದಾನ ಬಿಡ.
ಹಾಯ್ ಏ ನಮ್ದು ಹುಡುಗರು ಎಲ್ಲ ನೋಡಿದಾವ್.
ತಗೋ ಇಲ್ಲಿ ಸೇಬೋನು.
ಹ
400 ಸೇಬೋನ್ ಕೊಟ್ಟಿನ್ರೆ?
ಏ ಕೊಟ್ಟಿಲ್ಲನ್ರು ಪಯ್ಯ.
ಅಲ್ಲಲ್ಲೇ ಹುಡುಗಿ
ಯಾಕ ಅವ್ರು ನನ್ನ ಕಡೆ ಅದಾರ.
ಏ ಕೊಡ್ತಾವ್ ಕೊಡ್ತಾವ್.
ಹಾ, ನೀ ಮ್ಯಾಲ ಬರ್ಸಿರ, ನಾ ಕೆಳಗ್ ಬರ್ಸಕಿದೀನಿ.
ಏ ಮತ್
ದೋಸ್ತ, ನೀ ಚಾ ಇಲ್ಲಿ ಕೇಳಿಲ್ಲ, ಇಲ್ಲಿ ಕೇಳಿ, ನೀ ಚಾಪಿ ಬುಡಕ್ ಆಡಿದ್ರ ನಾ ರಂಗೋಲಿ ಬುಡಕ್ ಆಡ್ತೀನಿ.
ನೀನು ತಳಗ ಬಾರ್ಸಾಕಿ ನೀ ಮ್ಯಾ. ಹೌದು ಹೌದು, ನೀ ರಂಗೋಲಿ ಬುಡಕನ ಆಡಾಕೆ.
ಸರಳ 100 ರೂಪಾಯಿ ತಾ ತಾ ತಾ.
ಏ ಬೇಡ. ಅರೇ ಏ ತಗೋ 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 ತಗೋ. ಅರೇ 90 ರೂಪಾಯಿ ಹೊಳ ಕೊಡ್ಬೇಕು, ಬರೀ 10 ರೂಪಾಯಿ ತಗೋಬೇಕು. ಮತ್ ನಾವು ಸಂತಿ ಬಿ ಮಾಡಿದಾವ್.
ಏ ಏನ್ ಕಂಜಸ್ ನನ್ ಮಗ ಅದಿಲ್ಲ ಏನಿ?
ಅರೆ ನಮ್ದು ಮುಂಜಾನೆ ಬಹಳ ಕೆಲಸ ಇದಾವ್.
ನೀ ಅನ್ನಂಗೆ ತುಡು ಮಾಡ್ಕೊಂಡ ಬಂದ್ ನನ್ ಮಗ ಇವ.
ಅದ ನಾ ಹೇಳಿಲ್ಲ, ಬುಡ್ಡ್ಯಾನ ನೋಡ್ಯಾನ ಅಂತೇಳಿ.
ಏ ಚೋಕ್ರಿ ಚೋಕ್ರಿ ತಗೋ, ಲವ್ಲಾಕ್ ಜುಮ್ಕಿ ಮಾಡಿಸ್ಕೋ. ಹಣ್ಣ 20 ರೂಪಾಯಿದು ರೊಕ್ಕ ಅದು ಲವ್ಲಾಕ್ ಜುಮ್ಕಿ ಮಾಡಿಸ್ಕೋ.
ಎಲ್ಲಾ 100 ರೂಪಾಯಿದಾಗ ಮಾಡಿಸ್ಕೊಂಡ್ಬಿಡು ಅಂದವ.
ಹೌದೌದು.
ಇನ್ನು ಬೆಳತನಕ ನಿನ್ ಜೊತೆ ಮಾಡ್ಲೆ 100 ರೂಪಾಯಿಕ್ಲ?
ಏ ನಕೋ ನಕೋ, ಈಗ ಮತ್ ಹೋಗುದು ಮತ್ ಇಕ್ಕಟ್ಟ ಆಮೇಲೆ ಆಮೇಲೆ ಅದು ಬೇರೆ.
ಅದು ಬೇರೆ ಕೊಡ್ತೀಯ ಹಂಗಾರ. ಮತ್ತೆ ಯಾಕ್ ತಡ?
ಕಳ್ಳರು ಇವ್ರಿಬ್ರು ಕಳ್ಳರು.
2000 ಹೇಳಿದಾವ.
ಮತ್ತೆ ಯಾಕ್ ತಡ? ಎಬಸ್ ಎಬಸ್.
ಎಬಸ
ತಂದೆ ತಿಂಡಿ ಕಣ ಹೊಡೆ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಣ, ಏನ ಚಂದನಾರ ತವ ಕೂದಲ.
ಎಲ್ಲಿ ನಾರಬೇಕು ಸೆಕೆಗೆ ಗೊಮ್ಮ ನಾರಕತ್ತಾವು.
ಏ ಗಾಳಿಗೆ ಹಂಗನ
ದೋಸ್ತ, ನಾವು ವಾಟಿಕ ಹಚ್ಚಂಗಿಲ್ಲ, ಏನಿದ್ರು ಬ್ಲೂ ಕಲರ್ ಕ್ಲಿನಿಕ್ ಪ್ಲಸ್.
ಅವನವ ನಮ್ಮ ಹುಡುಗರು ಹಂಗಿಲ್ಲ.
ನಾ ತರ್ತೋಳ.
ಡವ್ ಶಾಂಪು, ಡವ್ ಡವ್
ನಿಮ್ ಕಡೆ ಏನಾರ ಬಿಳಿದೈತನ?
ಎಲ್ಲ ಐತಿ, ಬಿಳಿ
ಡವ್ ಡವ್.
ಆ ಡವ್ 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 ಓಕೆ, ಬಿಳಿ ಬಿಳಿ ಶಾಂಪು ಓಕೆ.
ಐತಿ ಐತಿ ಅದು ಐತಿ ಐತಿ.
ಕ್ಲೀನ ಕಪ್ಪಸ ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ. ಬಾದಾಮಿ ಹೆಣ್ಣಾಕಿಯೇ, ಹಗಲೆಲ್ಲ ನೆನಪಿಗೆ ಬರುವಾಕಿಯೇ, ಗುಂಪಿನ್ಯಾಗ ಇದ್ದರು ನನ್ನ ಬಾ ಮಾಮ ಅಂತ ಕರಿಯಾಕಿ.
ಬಾ ಮತ್ ಏನಿದ್ರ ಕರೆ ಕರೆ ಶೆಡ್ಡಿಗೆ ಬಾ.
1 2 3 4. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದನಾರ ತವ ಕೂದಲ. ನಾ ಬರತೇನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿಯೇ, ನೆಂಪಿಗೆ ಬರುವಾಕಿಯೇ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ, ಏನ ಚಂದನಾರ ತವ ಕೂದಲ. ನಡೆದತಿ ಸಣ್ಣಂಗ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಕೊಂಡ ಹೆಜ್ಜಿ ಇಡತಾಳ ನೆಲಾನು ಒಂಗ ಸೊಸಾರಿ. ಕಡಿಬರ ಮಾಡ್ತಾಳ ಭರ್ಜರಿ, ಗುಣದಾಗ ಪಟ್ಟ ಬಂಗಾರರಿ. ಬಂಗಾರಿ ವರ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಳರಿ. ಇಕ್ಕಿಗಲ್ಲ ನೋಡಿರ ಸುಂದ್ರಿಗಲ್ಲ ನೋಡಿರ
ಎಲ್ಲ ಒಳಗ್ ಹೋಗ್ಯಾವ ಸರ್ಗಿನ್.
ಈಕಿ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕೈತಿ ಗೆಳೆಯ ಏನ ಮಾಡಲಿ. ಈಕಿ ಗಲ್ಲ ನೋಡಿರ ಬೆಲ್ಲ ಕೊಡುವಂಗ ಆಕೈತಿ ಗೆಳೆಯ ಏನ ಮಾಡಲಿ. ಆಕೈತಿ ಗೆಳೆಯ ಏನ ಮಾಡಲಿ. ಆಕೈತಿ ಗೆಳೆಯ.
ನೋಡಲೆ ನಮ್ಮಪ್ಪ ಬಂದ ಈಗ ಏನ್ ಮಾಡ್ಬೇಕು ನಾವ್?
ಯವ್ವ ಮಗಳ ರಂಗವ್ವ, ನನ್ನ ಬಂಗಾರ ಗಿಂಡಿ ಎಲ್ಲದಿಯೋ ನಿನ್ನ ಅವನ?
ಅಲ್ರಿ ಅಲ್ರಿ, ಈ ಮಗುಗ್ ಹೊತ್ತು ಗೊತ್ತಿಲ್ಲನ್ರಿ. ಅವನವನ್ ಎಂದರ ಒಂದ್ ಹುಡುಗಿ ಜೊತೆ ಡ್ಯಾನ್ಸ್ ಮಾಡ್ಕೋತ ಅವನವನ್ ಕುಡ್ಕೋತ ಮಜಾ ಮಾಡ್ಬೇಕಂದ್ರ ಇವನವನ್ ಇಂಥವ್ರು ಬಂದಾರಿ ನಮ್ನ ಅಳಗಾಲ ಹತ್ತವ್ರಿ. ಅವನವನ್ ಅಲ್ಲಿ ಕಾಶಿಮ, ಅವನವನ್ ಇವ್ರ ಅಪ್ಪ ಬಂದು ಏನ್ ಮಾಡೋದಿಲ್ಲ ಏನ್ ಮ್ಯಾಲ
ಅರೇ ಮೈ ಏಕ್ ಐಡಿಯಾ ಬೋಲ್ತಾವ ಐಡಿಯಾ.
ಐಡಿಯಾ ಏನಪ್ಪಾ ನಿಮ್ಮ ಐಡಿಯಾ ಸಿಮ್ಮಿಂದ ವಿಚಾರ?
ಹ್ಞೂ ಅರೇ ಮಂಗ್ಯಾಂದು ಮಗನೇ, ಐಡಿಯಾ ಐಡಿಯಾ.
ವಿಚಾರ ನಮಗ್ ಕನ್ನಡದಾಗ ಹೇಳಿ, ಇಂಗ್ಲೀಷ್ ಬರಂಗಿಲ್ಲ ನಮ್ಗ, ಬ್ರಿಟಿಷರ ಭಾಷೆ ಆಗಿ ಬರಂಗಿಲ್ಲ ನಮ್ಗ.
ಹಾ ಅದೇ ನಾಳೆಗೆ ಅಂಗನವಾಡಿಗೆ ಹೋಗಂಗಾರ ಮಂಗ್ಯಾಂದು ಮಗನೇ.
ನಮ್ಮ ಅಂಗನವಾಡ್ಯಾಗ ನಮ್ ಟೀಚರ್ ಹೇಳ್ಕೊಟ್ಟಿಲ್ಲ, ದಾಸರ್ ಟೀಚರ್ ಹೇಳ್ಕೊಟ್ಟಿಲ್ಲ.
ನಾ ಹೇಳ್ಕೊಡ್ತೀನಿ ಬಾ,
ನೀ ಹೇಳ್ಕೊಡ್ತೇನೆ ಅಂದ್ರೆ ಯಾರು ಬರ್ತಾರ್ಲಿ? ಬರ್ತಾನೆ, ನಾಳೆಗೆ ಬರ್ತಾನೆ.
ಬಾ ಹೇಳ್ಕೊಡ್ತೀನಿ. ಅ ಆ
ಈ ಈ
ಉ ಊ.
ಎ ಎ.
ಅವ್ ಕೇಳಾಕತ್ತಿದ್ ಕನ್ನಡ ಅಲ್ಲ, ಇಂಗ್ಲೀಷ್ ಇಂಗ್ಲೀಷ್.
ಅರೇ ಗಾಂಧಿಕಿ ಬಂದಾರ ನೋಡ್ರಿ ಕ್ಯಾ?
ಗಾಂಧೀಜಿ ಕತಿ ನಮ್ ಗಾಣಿಯಾರ ಮಾಸ್ತರ್ ಹೇಳ್ತಿದ್ರ.
ಹಾ ಹಾ ಹೇಳ್ಯಾರ ಹೇಳ್ಯಾರ ನೋಡು, ಕೆಟ್ಟದ್ದನ್ನು ಕೇಳಬೇಡ,
ಕೆಟ್ಟದನ್ನು ಕೇಳಬಾರದು,
ಕೇಳಂಗಿಲ್ಲಪ್ಪ ನಾ ಅಂತ ಹುಡುಗ ಅಲ್ಲ,
ಕೆಟ್ಟದ್ದನ್ನು ನೋಡಬೇಡ,
ನೋಡಬಾರದು.
ನೋಡಂಗಿಲ್ಲಪ್ಪ ನಾ ಅಂತ ಹುಡುಗ ಮೊದ್ಲ ಅಲ್ಲ.
ಅರೇ ಕೆಟ್ಟದ್ದು ಮಾತಾಡಂಗಿಲ್ಲ.
ಮಾತಾಡುದ ಅವನವನು ಮಜ್ಜಿಗೆ ಉಮ್ಯಾನ ಕೇಳ ಅಂತ ವಿಚಾರ ಗೊತ್ತಿಲ್ಲ ನನಗ.
ಅರೇ ಹೌದು, ಮಂಗ್ಯ ನಮಗ ಬರೇ ಇದೇ ಹೇಳ್ತಾವ ನೋಡು. ಅರೇ ಮಂಗ್ಯಂದು ಮಗನೇ ರಂಗಪ್ಪ, ನಿಂದು ಕಣ್ಣು ಮುಚ್ಚುಕೋ.
ಹೇಳಪ್ಪ ಅವನವನ್ ಕಾಶಿಮ ಮುಚ್ಕೋತನ್ ಬಿಡಪ್ಪ.
ಅರೇ ರಂಗಿ, ನೀ ಏನ್ ಮುಚ್ಕೋತಿ?
ಹಾ ನಾ ಏನು ಮುಚ್ಕೋಬೇಕು?
ನೀ ಬಾಯಿ ಮುಚ್ಕೋ. ಅರೆ ನಾವು ಬಾಯಿ ಮುಚ್ಕೋತಾವ.
ಬಡಿ ಪಜ್ಗ
ಅರೇ ನಿಮ್ಮ ಅಪ್ಪ, ನಾವು ಮೂರುದು ಮಂದಿ ಮಂಗ್ಯಾದ ಗತೆ ನಿಂತು ಬಿಡುನು. ಮಂಗ್ಯಾದ ಗತೆ ನಿಂತ್ರ ನಿಮ್ಮ ಅಪ್ಪ ನೋಡಿ
ಮಂಗ್ಯಾಂಗತೆ.
ಫಸ್ಟ್ ಏನ್ ಮಾಡ್ಬೇಕು ಹೇಳ? ಅವ ಏನ್ ಮಾಡ್ಬೇಕು?
ಅವ.
ಕೆಟ್ಟದನ್ನು ಕೇಳಬಾರದು, ಹೌದಿಲ್ಲ? ನೀ ಕಿವಿ ಮುಚ್ಕೋ.
ಹೌದು,
ಅರೆ ಮಂಗ್ಯನ,
ನಿಂದ ಕೆಟ್ಟದನ್ನು ನೋಡಬಾರ್ದು, ನೀ ಕಣ್ಣು ಮುಚ್ಕೋ.
ನೋಡಂಗಿಲ್ಲ ನೋಡಂಗಿಲ್ಲ,
ಏ ನಂದ ಕಣ್ಣು ಮುಚ್ಕೋದಕ್ಕೆ.
ಮತ್ ನಾ ನೀನ ಹೇಳಕತ್ತಿಲ್ಲ,
ಏ ಈಗ ನಿಮ್ದು ಅಪ್ಪ ನೋಡಿ ನಮ್ನು ಹಂಗೆ ನೋಡಿ ಐಸ ಗ್ಯಾಸ್ ಹೊಡ್ತಾವ ನಾಯಿ. ಹಾ ಹಾ
ಹೌದಾ? ನಾ ಏನು ಮುಚ್ಕೋಲಿ
ಹಂಗ ನೋಡಿ ಬಿಡ್ತಾನ.
ನೀನು ನಿನಗೆ ತಿಳಿದದ್ ಮುಚ್ಕೋ.
ಹೇಳದನ್ ಬಾಯ್ ಬಿಟ್ಟು.
ಅಯ್ಯ ಮತ್ತೆ ಬಾಯಿ ಮುಚ್ಕೋ ಅಂತ ಹೇಳಿ ಹೇಳಿದೆ.
ಅದನ್ನ ಮುಚ್ಕೋತೀನಿ, ಬೇರೆ ಏನ ಮುಚ್ಕೋ.
ಅದನ್ನ ಮುಚ್ಚು.
ಅದನ್ನ
ಬಂದ್ ಬಂದ್.
ನನ್ನ ಮಗಳ ರಂಗವ್ವ ಎಲ್ಲಿ ಹೋದ ಸುಂಬಳ್ಯವ್ವ, ನಿನ್ನ ಹುಡುಕಿ ಹುಡುಕಿ ನಂದ ಚಡ್ಡಿ ಹರದ ಹೋತವ್ವ. ನನ್ನ ಮಗಳ ರಂಗವ್ವ ಎಲ್ಲಿ ಹೋದ ಸುಂಬಳ್ಯವ್ವ, ನಿನ್ನ ಹುಡುಕಿ ಹುಡುಕಿ ನನ್ನ ಚಡ್ಡಿ ಹರದ ಹೋತವ್ವ. ಛೇ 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 ಛೇ, ಅವನು ನನ್ನ ಮಗಳ ಕಾಲಾಗ ಸಾಕಾಗಿ ಸಾಕಾಗಿ ಹೋಗೈತ್ರಿ. ಅಲ್ಲ, ಆ ಗೌಡ್ರ ತೋಟದನ ಹಣ್ಣು ಮಾರ್ಕೊಂಬ ಅಂತ ಕಳಿಸಿದ್ರ ಎಲ್ಲಿ ಹೋತೋ ಏನೋ. ಅಲ್ಲ, ಇತ್ತಾಗ ಮ್ಯಾಲ ಅಗಸಿ ಕಡೆ ಏನಾರು ಹೋತನ? ಅಲ್ಲ, ಇತ್ತಾಗ ಗಾಣಿಗ್ಯಾರ ಸಂಧ್ಯಾಗ ಏನಾರು ಹೋತ? ಇತ್ತಾಗ ಮ್ಯಾಲ ಹೈಸ್ಕೂಲ್ ಸಾಲಿ ಕಡೆ ಏನಾರು ಹೋತನ? ಯಪ್ಪ, ಇದನ್ನ ಹುಡುಕಿ ಹುಡುಕಿ ಸರಿ ಸಾಕಾಗೈತ್ ನನಗಂತ್ರು. ಅಲ್ಲ, ಇತ್ತಾಗ ಸೊಸೈಟಿ ಕಡೆ ಏನಾರು ಹೋತ ನೋಡ್ ಮತ್ತ. ಆ ಸೊಸೈಟಿಯಾಗ ನಮ್ಮ ಜಾಡ್ರ ಕಲ್ಲಪ್ಪ ಇರ್ತಾನ, ಅವ ಹಣ್ಣು ತಗೊಳವಲ್ಲ ಬಿಡವಲ್ಲ, ಬರೀ ಹಿಸಕ್ತಾನ ಬಿಡ್ತಾನ, ಹಿಸಕ್ತಾನ ಬಿಡ್ತಾನ. ಏನು ಅದ್ ಹೋಲಿ. ಇಲ್ಲಿ ಯಾರೋ ಪುಣ್ಯಾತ್ಮರು ಮೂರು ಗೊಂಬೆ ನಿಲ್ಸ್ಯಾರಲ್ರಿ ಇಲ್ಲಿ. ಹಾ, ಗೊತ್ತಾತ್ ಬಿಡ್ರಿ. ಇದು ಕಣ್ಣು ಮುಚ್ಕೊಂಡೈತಂದ್ರ ಇದು ಕೆಟ್ಟದನ್ನ ನೋಡಬೇಡ್ರಿ. ಹಾ, ಇದು ಕಿವಿ ಮುಚ್ಕೊಂಡೈತಂದ್ರ ಇದು ಕೆಟ್ಟದನ್ನು ಕೇಳಬ್ಯಾಡ್ರಿ. ಆಚೆ ಕಡೆದ ಏನ್ ಮುಚ್ಕೊಂಡತ್ತದ, ಚಿಗದಾಡಕತ್ತತ್ಲ ಇದ. ಹಾ, ಇದೊಂದು ಬ್ಯಾರೆ ಒಂದ್ ನಮನಿ ಗೊಂಬೆ ಬ್ಯಾರೇನ ಐತಿದ. ಇದು ಬಾಯಿ ಮುಚ್ಕೊಂಡೈತಂದ್ರ ಕೆಟ್ಟದನ್ನು ಮಾತಾಡ್ಬೇಡ್ರಿ ಅಂತ ಹೇಳಕತ್ತ ಇವು ಮೂರು ಗೊಂಬೆ. ಅಲ್ರಿ, ಇದನ್ನಾರ ನೋಡಿ ನಮ್ ಹಿರಿಯ ಇದು ನಮ್ ಹುಡುಗರು ಕಲ್ಕೊಳ್ಳ ಅಂತ ಮಾಡಿರ್ಬೇಕ. ಅಲ್ಲ, ಇವಣ ಅವನ ನಮಗಣಿಸಿ ಆಗೈತ್. ಓ, ಏನ ದೇವ್ಗಿವ್ ಬಡ್ಕೊಂಡತ್ತ ಇವಕ್ಕ.
ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್, ಅಲ್ಲ ರಸೂಲಿಲ್ಲ, ಮುಂದಿಂದ ನನಗೇನು ಗೊತ್ತಿಲ್ಲ.
ಎಲ್ಲ ಮಗನ ಕಾಶಿಮ ಗದ್ಲ ಹಿಡಿಸಿದೆಲ್ಲೋ. ಮೊದ್ಲು ಬಸೆಟಿ ಬಂದಾನಲ್ಲಿ ರಂಗಿಯಾರ ಬಸೆಟಿ ಬಂದಾನ. ಓಡ್ಲಿ ಓಡ್ಲಿ.
ಎಲ್ಲಾ ಮಕ್ಕಳ್ರ ನೀವ ನಿಮ್ಮವ್ರು ನನ್ನ ಮಗಳನ್ನ ಕರ್ಕೊಂಡು ಇಲ್ಲಿ ಏನ್ ಮಾಡಾಕತ್ತಿರ್ಲಿ ಅಡಿಸಿಗಂಡ್ರಿ?
ಏನಿಲ್ರಿ, ಹಂಗ ಆಟ ಆಡಕತ್ತಿದ್ದೀವ್ರಿ.
ಏನ್ ಆಟ ಆಡ್ತಿ? ಕುಂಟಾಪಿಲಿ ಆಡಕತ್ತಿ?
ಇಲ್ರಿ, ರಂಗೋಲಿ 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 ರಂಗೋಲಿ.
ಹಾ, ಕಬಡ್ಡಿ ಆಡಾಕ್ತಿದ್ವಿ, ಕಬಡ್ಡಿ. ಮಗನ ಶೆಟ್ಟಿಗೆ ಹೋಯ್ತೀನಿ ನನ್ನ.
ಚಾಟ್ ಗಿಟಿ ಇಲ್ಲ.
ರಂಗು ರಂಗೋಲಿ ಬೇಡ. ಲಕ್ಷ್ಮೀ ಬಾರಮ್ಮ ಬಾರಮ್ಮ ಲಕ್ಷ್ಮೀ ಬಾರಮ್ಮ.
ಏ ನಿನ್ನ ಅವನ
ಅಗ್ನಿ ಸಾಕ್ಷಿ.
ಅಗ್ನಿ ಸಾಕ್ಷಿ ಮುಗ್ದಾವ ಈಗ ಎಲ್ಲ ಧಾರಾವಾಹಿ ನಾಟಕ ನೋಡಕ್ ಬಂದಾರ ಮಂದಿ.
ಇಲ್ಲಿ ಅಗ್ನಿ ಸಾಕ್ಷಿ ನೋಡ್ಕೊಂತ ಕುಂತೀವಿ ಅಂದ್ರೆ ನಮ್ಮನ್ನ ಹಗ್ಗನಗತೆ ಕೆಬರಾಕತ್ತಾರಪ್ಪ ಇಲ್ಲಿ.
ಏ
ಯಪ್ಪ, ಇದ್ರಾಗ ನಂದೇನೋ ತಪ್ಪಿಲ್ಲ. ಇವ ಕಾಶಿ ಮದನಲ್ಲ ಈ ತರ ಮಾಡಂತಿವ ಹೇಳ್ಕೊಟ್ಟ, ನಾ ಮಾಡಿದೆ.
ಅವ್ ಹೇಳ್ತಾನ ಬಿಡುವ ಕಾಶಿಮ, ಅವರು 20 ಎಮ್ಮೆ ಅದಾವ. ಅವ್ನ್ ಮಾರ್ಕೊಂಬ ಮಾರ್ಕೊಂಬ ಅಂತ ಕ್ಯಾರಿ ಸಂತಿ ಹೋಗಿ ಮಾರ್ಕೊಂಡ್ ಬರ್ತೀಯ ನಿನ್ನ ಅವನ.
ನಾ ರೆಡಿನ ಅದೇನಿ.
ಆ ಮರ್ದಿನ ಬಂದ್ ಸೆಗಣಿ ಬಳಿ ಅಂತ ಸೆಗಣಿ ಬಳಿತಿ ನಮಗಳ.
ನಾ ರೆಡಿನ ಅದೀನಿ.
ನೀ ಎಲ್ಲದಕ್ಕ ರೆಡಿ ಇದೀ. ನಿನ್ನ ಅವನ ನಡಿ ಮನಿಗೆ.
ಯಪ್ಪ,
ಇದು ನಿನ್ನ ಬುಟ್ಟಿ ಹಿಂಗ್ಯಾಕ್ ಬದತ್ತದ? ಹಾ ಹಾ, ಬುಟ್ಟಿ ಹಿಂಗ್ಯಾಕ್ ಬದತ್ತದ? ತಗೋ ಮನೆ ನಡಿ.
ಎಲ್ಲಿಗೆ? ಮನಿಗೆ ಹೋಗೋಣ, ಮನಿಗೆ ಹೋಗೋಣ.
ಮನಿಗೆ. ಸಣ್ಣಕ್ಕಿದ್ದಾಗ ಒಂದ್ ಹಾಡ ಆಡ್ತಿದ್ದಲ್ಲ, ಯಾವ್ದದ ಹಾಡು?
ಹಾಡ್ಲ್ಯಾ? ಹಾಡ್ತೀನಿ ಕೇಳೆ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನು ನನ್ನ ಜೀವ, ನೀನು ನನ್ನ ಪ್ರಾಣ, ಯಾವ ದೇವವರು ತಂದ.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನಾನೇ ನಿನ್ನ ಭಾವ. ಯಾವ ದೈವ ವರವ ತಂದು ಇಂದು ಏನು ಕಾನೇನು.
ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು.
ನಡಿ. ನಿನ್ನ ಅವನ ಮನ್ಯಾಗ ಒಂದ್ ರೊಟ್ಟಿ ಇಲ್ಲ ಏನಿಲ್ಲ. ನಿನ್ನ ಅವನು ಬೆಳಗಿಂದ ಹಂಗ ಬಂದಿ. ನಡಿ, ರೊಟ್ಟಿ ಮಾಡಿ ನಡಿ.